ನಗರದ ಮಹಾನಂದಿ ಕೊಟ್ಟಂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪಾರ್ವತಿನಗರ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಕಾರ್ಯಕ್ರಮ ಮಂಗಳವಾರ ನಡೆಯಿತು. ಕ್ಲಸ್ಟರ್ನ ಏಳು ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸುವ ಮೂಲಕ ತಮ್ಮ ಕಲಿಕೆಗಳನ್ನು ಪ್ರದರ್ಶಿಸಿ ಬಹುಮಾನ ಪಡೆದುಕೊಂಡರು.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಡಿ ಶಿವಮ್ಮ ಅಂತ. ನಾವು ಪಾರ್ವತಿ ನಗರ ಕ್ಲಸ್ಟರ್ನ ಸಿ ಆರ್ ಪಿ ಆಗಿ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ನಮ್ಮ ಕ್ಲಸ್ಟರ್ನಲ್ಲಿ ಸಂಭ್ರಮದ ದಿನ ಅಂತ ಹೇಳ್ಬೋದು. ಯಾಕಂದ್ರೆ ಸರ್ಕಾರಿ ಒಂದು ಜಾರಿ ಮಾಡಿರ್ತಕ್ಕಂಥ ಒಂದು ಕಲಿಕಾ ಹಬ್ಬ ಅಂತ ಒಂದು ಕಾರ್ಯಕ್ರಮದಲ್ಲಿ ಒಂದರಿಂದ ಐದನೇ ತರಗತಿ ಆ, ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಎಲ್ಲಾ ಮಕ್ಕಳಿಗೂ ಇವತ್ತು ಒಂದು ಕಲಿಕಾ ಹಬ್ಬದ ಮೂಲಕ ನಾವು ಮಕ್ಕಳಿಗೆ ಒಂದು ಚಟುವಟಿಕೆಗಳನ್ನ ಮಾಡಿಸ್ತಾ ಇದ್ದೀವಿ. ಈ ಒಂದು ಕ್ಲಸ್ಟರ್ನಲ್ಲಿ ನಮ್ಮ ಕ್ಲಸ್ಟರ್ ಬರ್ತಕ್ಕಂಥ ಆ, ಏಳು ಶಾಲೆಗಳು ಸರ್ಕಾರಿ ಶಾಲೆಗಳಿದ್ದಾವೆ. ಆ ಶಾಲೆಗಳಿಂದ ಆಯ್ದ ಮ- ಆ, ಕಲಿಕೆಯಲ್ಲಿ ಹಿಂದಿರ್ತಕ್ಕಂಥ ಮಕ್ಕಳನ್ನ ನಾವು ಆಯ್ದು ಆಯ್ಕೆ ಮಾಡಿಕೊಂಡು ಈ ಒಂದು ಚಟುವಟಿಕೆಯಲ್ಲಿ ಭಾಗವಹಿಸಿ ನಾವು ಈ ಮಕ್ಕಳಿಗೆ ಅಕ್ಷರ ಜ್ಞಾನ, ಸಂಖ್ಯಾ ಜ್ಞಾನ, ಆ, ಇದಕ್ಕೆ ಉತ್ತೇಜನ ಕೊಡ್ತಕ್ಕಂಥ ಒಂದು ಬಲವರ್ಧನೆಗೋಸ್ಕರ ಈ ಒಂದು ಕಲಿಕಾ ಹಬ್ಬವನ್ನು ನಾವು ಮಾಡ್ತಾ ಇದ್ದೀವಿ. ಈ ಒಂದು ಕಲಿಕಾ ಹಬ್ಬ ಆ, ಮಕ್ಕಳು ಸಂತೋಷದಾಯಕವಾಗಿ ಹಾಗೂ ಆ, ಅನುಭವದ ಮೂಲಕ ಈ ಮಕ್ಕಳು ಕಲಿಬೇಕು, ಮಕ್ಕಳು ಶಾಶ್ವತವಾಗಿ ನೆನಪಿನ ಇಟ್ಕೊಳಕ ನೆನಪಿನ ಇಟ್ಕೊಳ್ಬೇಕಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಾನು ಹೇಳ್ಬೋದು. ಆ, ಇವತ್ತು ಬೆಳಗ್ಗೆಯಿಂದ ನಾವು ಸುಮಾರು ಇವತ್ತು ಏಳು ಚಟುವಟಿಕೆಗಳನ್ನ ನಾವು ರೂಮ್ ರೂಮ್ಗಳಲ್ಲಿ ನಾವು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಮಕ್ಕಳು ಇವತ್ತು ಆ, ಎಲ್ಲಾ ಮಕ್ಕಳು ಆ, ಸಂತೋಷವಾಗಿ ಭಾಗವಹಿಸಿದ್ದಾರೆ ಮತ್ತು ಅನುಭವದ ಮೂಲಕನೂ ಕಲಿಕೆಯನ್ನು ಕಲಿಸಿದ್ದಾರೆ. ಅದಕ್ಕಾಗಿ ನಮ್ಮ ಟೀಚರ್ಸ್ ಸಾಕಷ್ಟು ಇವತ್ತು ಪ್ರಯತ್ನಗಳನ್ನ ಮಾಡಿ ಇವತ್ತು ಮಕ್ಕಳಿಗೆಲ್ಲ ಒಂದು ಉತ್ತೇಜನವನ್ನು, ಪ್ರೋತ್ಸಾಹವನ್ನು ಕೊಟ್ಟಿದ್ದಾರೆ. ಎಲ್ಲರೂ ಈಗ ಈ ಒಂದು ಕಾರ್ಯಕ್ರಮ ಇವತ್ತು ಆ, ಈ ಒಂದು ಕಾರ್ಯಕ್ರಮ ಕೂಡ ಆ, ಇದಕ್ಕೆ ಉತ್ತೇಜ ಇನ್ನೂ ಒಂದು ಬಲವರ್ಧನೆಗೋಸ್ಕರ ಸರ್ಕಾರ ನಮ್ಗೆ ಏನ್ ಮಾಡ್ತಾ ಇದೆ ಅಂತಂದ್ರೆ, ಈಗ ಮರುಸಿಂಚನ ಆಗಿರ್ಬೋದು, ಓದು ಕರ್ನಾಟಕ ಮತ್ತು ಗಣಿತ ಗಣಕ ಇಂಥ ಕಾರ್ಯಕ್ರಮಗಳನ್ನು ಜಾರಿಗೆ ತಗೊಂಡ್ಬಂದು ಈ ಒಂದು ಕಾರ್ಯಕ್ರಮಗಳು ಮಕ್ಕಳಿಗೆ ಒಂದು ಬೇಸಿಕ್ ಆಗಿ ಬುನಾದಿಯಾಗಿ ಕಲೀಲೇಬೇಕಾಗಿರ್ತಕ್ಕಂಥ ಒಂದು ಅಕ್ಷರ ಜ್ಞಾನ ಆಗಿರ್ಬೋದು, ಸಂಖ್ಯಾ ಜ್ಞಾನ ಮಕ್ಕಳಿಗೆ ಒಂದು ಆ, ಕಲಿಬೇಕು ಕಲೀಲೇಬೇಕನ್ನೋ ಒಂದು ತ- ಉದ್ದೇಶದಿಂದ ಈ ಒಂದು ಹೊಸ ಹೊಸ ಯೋಜನೆಗಳನ್ನು ಜಾರಿಗೆ ತಗೊಂಡ್ಬಂದಿರೋದು ಎಲ್ಲರಿಗೂ ಸ್ವಾಗತಾರ್ಹ. ಮತ್ತು ಆ, ಒಂದು ಒಂದು ಪ್ರೋ ಈ ಒಂದು ಕಾರ್ಯಕ್ರಮಗಳನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ ಅಂತಂದ್ರೆ ನಾವು ಈ ಒಂದು ಈ ಒಂದು ಮೂಲಕ ನಾವು ಆ, ಕೇಳ್ಕೊಳ್ತಾ ಇದ್ದೀವಿ.
ನನ್ನ ಹೆಸರು ಸುಧಾ ಅಂತ. ನಾನು ಬಳ್ಳಾರಿ ಪಶ್ಚಿಮ ವಲಯ ಕುರುಗೋಡದ ಬಿ ಆರ್ ಪಿ ಮಾತಾಡ್ತಾ ಇದ್ದೀನಿ. ಆ, ಇಲ್ಲಿ ಇವತ್ತು ನಮ್ಮ ಪಾರ್ವತಿ ನಗರ ಕ್ಲಸ್ಟರ್ ಅಲ್ಲಿ ಕಲಿಕಾ ಹಬ್ಬವನ್ನ ಹಮ್ಮಿಕೊಂಡಿದ್ದಾರೆ. ಈ ಕಲಿಕಾ ಹಬ್ಬ ಅನ್ನೋದು ಸರ್ಕಾರದಿಂದ ಬಂದಿರತಕ್ಕಂತ ಯೋಜನೆ ಆಗಿದ್ದು, ಈ ಒಂದು ಯೋಜನೆಯಲ್ಲಿ ಎಲ್ಲಾ ಮಕ್ಕಳು ಕೂಡ ಸಂತಸದಾಯಕ ಕಲಿಕೆಯನ್ನ ಕಲಿತು ಮತ್ತೆ ಒಂದು ಕೇಂದ್ರ ಸ್ಥಳದಲ್ಲಿ ಈ ಒಂದು ಕಲಿಕಾ ಹಬ್ಬವನ್ನ ಮಾಡಿದ್ದಾರೆ. ಈ ಕೇಂದ್ರ ಸ್ಥಳದಲ್ಲಿ ಆ ಕ್ಲಸ್ಟರ್ನ ಎಲ್ಲಾ ಶಾಲೆಗಳಿಂದ ಮಕ್ಕಳು ಬಂದು ತಮ್ಮಲ್ಲಿ ಅಡಗಿರ್ತಕ್ಕಂಥ ಕೊಟ್ಟಿರ್ತಕ್ಕಂಥ ಚಟುವಟಿಕೆಗಳನ್ನ ಮಾಡ್ಬಿಟ್ಟು ಆ ಒಂದು ಚಟುವಟಿಕೆಗಳನ್ನ ಇದರಲ್ಲಿ ತಮ್ಮ ಸೃಜನಶೀಲತೆಯ ಮೂಲಕ ಹೊರಹೊಮ್ಮಿಸಿ ಪ್ರತಿಯೊಂದು ಶಾಲೆಯಿಂದ ಯಾವ್ಯಾವ ಮಕ್ಕಳು ಏನೇನ್ ಮಾಡಿದ್ದಾರೆ ಅಂತ ಒಬ್ಬರು ನೋಡಿ ಮತ್ತೊಬ್ರು ಕಲೀಲಿಕ್ಕೆ ಕೂಡ ಒಂದು ಕಲಿಕಾ ಹಬ್ಬ ತುಂಬಾ ಸಹಾಯಕವಾಗಿದೆ. ಹಾಗೆ ಗೆದ್ದಂತ ಮಕ್ಕಳಿಗೆ ಕೂಡ ಇಲ್ಲಿ ಪ್ರೋತ್ಸಾಹದಾಯಕವಾಗಿ ಬಹುಮಾನವನ್ನು ಕೂಡ ನೀಡಲಾಗ್ತಾ ಇದೆ. ಮತ್ತೆ ಎಲ್ಲಾ ಶಿಕ್ಷಕರು ಕೂಡ ಒಂದು ಶಾಲೆಯಿಂದ ಒಂದು ಮತ್ತೊಂದು ಶಾಲೆಗೆ ಬಂದು ಒಂದು ರೀತಿ ಶಾ ಮನೆಯಲ್ಲಿ ಯಾವ ರೀತಿ ಹಬ್ಬ ಮಾಡ್ತೀವಲ್ಲ ಅದೇ ತರ ನಾವು ಕೂಡ ಶಾಲೆಗಳಲ್ಲೂ ಕೂಡ ಒಂದು ಹಬ್ಬ ಮಾಡ್ಬೋದು ಕಲಿಕಾ ಹಬ್ಬವನ್ನ ಅಂತ ಈ ಒಂದು ಕಲಿಕಾ ಹಬ್ಬ ನಿರೂಪಿಸುತ್ತೆ.
ಎನ್ ಡಿ ವೆಂಕಮ್ಮ ಅಂತ ಹೇಳ್ಬಿಟ್ಟು ಸಾಹಿತಿ ಮತ್ತು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ರಾಜ್ಯ ಪ್ರಶಸ್ತಿ ಪುರಸ್ಕೃತಳು ಮತ್ತು ಈ ಶಾಲೆಯ ಎಲ್ಲ ಆಗು ಹೋಗುಗಳ ಬಗ್ಗೆ ಅತಿ ಹೆಚ್ಚಿನ ಕಾಳಜಿಯನ್ನ ಹೊಂದಿರತಕ್ಕಂತಹ ಒಬ್ಬ ಸಾಹಿತಿ ಅಷ್ಟೇ. ಆದರೆ ಕಲಿಕೆ ಹಬ್ಬ ಈ ಒಂದು ಯೋಜನೆಯನ್ನು ಸರ್ಕಾರ ಹೊಸದಾಗಿ ನಮ್ಮ ಸರ್ಕಾರದಿಂದ ಯೋಜಿತಗೊಂಡಿದೆ. ಈ ಒಂದು ಹಬ್ಬ ನಮ್ಮ ಶಾಲೆಯಲ್ಲಿ ಸ್ಲಮ್ ಏರಿಯಾ ಆದರೆ ಕೂಡ ಈ ಒಂದು ಕಟ್ಟಡ ನಿರ್ಮಾಣ ಮತ್ತು ಈ ಶಾಲೆಯ ಆವರಣ ಮತ್ತು ಇಲ್ಲಿ ಬಂದಿರತಕ್ಕಂಥ ಏಳು ಶಾಲೆಯ ಉಪಾಧ್ಯಾಯನಿಯರು ಮತ್ತು ಮುಖ್ಯ ಉಪಾಧ್ಯಾಯರು ಮತ್ತು ಸಿಬ್ಬಂದಿಯವರು ಎಲ್ಲರೂ ಕೂಡ ತಮ್ಮ ತಮ್ಮ ಮಕ್ಕಳನ್ನ ಪ್ರತಿಭೆಗಳನ್ನ ಗುರುತಿಸೋದಕ್ಕೆ ಕರ್ಕೊಂಡು ಬಂದಿದ್ದಾರೆ. ನಿಜವಾಗ್ಲೂ ಕೂಡ ನನಗೆ ಬಹಳ ಅವರೆಲ್ಲರಿಗೂ ಕೂಡ ವಿಶೇಷವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಯಾಕೆ ಅಂದ್ರೆ ಗುರುಗಳು ಮಕ್ಕಳನ್ನ ತಯಾರು ಮಾಡ್ತಕ್ಕಂಥ ಸತ್ಪ್ರಜರ ಒಂದು ಶಕ್ತಿ ಗುರುಗಳಲ್ಲೇ ಇರ್ತಕ್ಕಂಥದ್ದು. ಬೇರೆ ಯಾರು ಕಲಿಸಿದ್ರು ಕೂಡ ಅದು ಅಷ್ಟೊಂದು ಔಚಿತ್ಯಪೂರ್ಣವಾಗಿ ಮಕ್ಕಳು ಕಲಿಯಲ್ಲ. ಆದ್ರೆ ಒಬ್ಬ ಟೀಚರ್ ಹೇಳಿದಾರೆ ಅಂದ್ರೆ ಅದನ್ನ ಚಾಚು ತಪ್ಪದೆ ಕಲಿತಕ್ಕಂತ ಒಂದು ಶಕ್ತಿ ಮಕ್ಕಳಲ್ಲಿ ಕೂಡ ಇರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಯಾವ ಮಕ್ಕಳು ಕಲಿಕೆಯಿಂದ ಹಿಂದುಳಿದಿದ್ದಾರೆ ಅವ್ರಿಗೆಲ್ಲ ಕೂಡ ಚೆನ್ನಾಗಿ ಕಲಿಸುವಂತ, ನಗುನಗುತ್ತಾ ಕಲಿಬೇಕು, ಹಾಡಾಡ್ತಾ ಕಲಿಬೇಕು, ಕುಣಿಯುತ್ತಾ ಕಲಿಬೇಕು, ಸಂತೋಷದಿಂದ ಅವ್ರು ಕಲಿತು ತಮ್ಮ ಜೀವನದಲ್ಲಿ ಒಳ್ಳೆಯ ಸತ್ಪ್ರಜರಾಗಿ ತಯಾರು ಮಾಡುವಂತಹ ಒಂದು ದಿವ್ಯ ಶಕ್ತಿ ಗುರುಗಳಿಗಿದೆ. ಹಾಗಾಗಿ ಎಲ್ಲ ಇವತ್ತು ಒಳ್ಳೆ ಅದ್ಧೂರಿಯಾಗಿ ಈ ಕಲಿಕಾ ಹಬ್ಬವನ್ನ ಆಚರಣೆ ಈ ಶಾಲೆಯಲ್ಲಿ ನಡೀತಾ ಇದೆ. ಹಾಗಾಗಿ ಅವರೆಲ್ಲರಿಗೂ ಕೂಡ ನಾನು ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತ ಹಿರಿಯಮ್ಮ ಅವರಿಗೂ ಮತ್ತು ಇತರೆ ಶಾಲೆಗಳಿಂದ ಬಂದಿರತಕ್ಕಂತಹ ಮುಖ್ಯ ಗುರುಗಳಿಗೂ ಹಾಗೂ ಈ ಶಾಲೆಯ ಎಲ್ಲ ಉಪಾಧ್ಯಾಯರಿಗೂ ಕೂಡ ನಾನು ವಿಶೇಷವಾದ ಅಭಿನಂದನೆಗಳನ್ನ ಹೇಳ್ತಾ ಇದ್ದೇನೆ. ನಮ್ಮ ಮಕ್ಕಳನ್ನ ಒಂದು ಕಗ್ಗಲ್ಲನ್ನ ಕಟೆದು ಮೂರ್ತಿಯನ್ನಾಗಿ ಮಾಡುವಲ್ಲಿ ಅವರ ಶ್ರಮ ಅಪಾರವಾದದ್ದು. ಹಾಗಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಹೇಳ್ತಿದ್ದೇನೆ. ನಿಜವಾಗ್ಲೂ ಕೂಡ ನನಗಂತೂ ಈ ಹಬ್ಬದಲ್ಲಿ ನಾನು ಕೂಡ ಸೇರ್ಕೊಂಡು ನಾನು ಒಂದು ಚಿಕ್ಕ ಮಗುವಾಗಿ ಆಗ್ಬೇಕಾಗಿತ್ತು ಅಂತ ಈಗ ನನಗೆ ಅನಿಸ್ತಾ ಇದೆ. ನಾವು ಓದುವ ಕಾಲಕ್ಕೆ ಇವೆಲ್ಲ ಯಾವೂ ಇರ್ಲಿಲ್ಲ. ತುಂಬಾ ಕಷ್ಟದ ಜೀವನ. ನಾವು ಕಲಿತಂತ ಒಂದು ಆ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಏನೋ ಅಕ್ಷರಗಳನ್ನು ಕಲಿತು ಈ ರೀತಿ ಒಂದು ಅಭಿವೃದ್ಧಿ ಆಗಿದ್ದೀವಿ. ಆದ್ರೆ ಇವತ್ತಿನ ಸರ್ಕಾರ ಈ ರೀತಿ ವ್ಯವಸ್ಥೆ ಮಾಡಿದೆಯಲ್ಲ, ಹಾಗಾಗಿ ತುಂಬಾ ಸಂತೋಷ. ರಾಷ್ಟ್ರೀಯ ಸಮಾನ ಶಿಕ್ಷಣ ನೀತಿ ಆ, ಜಾರಿಗೆ ಬರ್ಬೇಕಾಗಿದೆ. ಅದಕ್ಕಾಗಿ ನಾವು ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ. ಹಾಗಾಗಿ ಆ ಸಮಾನ ಶಿಕ್ಷಣ ನೀತಿ ಬರೋದಕ್ಕೆ ನಾವು ಕೂಡ ಆಶಾಭಾವನೆಯಿಂದ ಆಸ್ವಾದಿಸ್ತೀವಿ ಮತ್ತು welcome ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ನೀಡ್ತಾ ಇದ್ದೇನೆ. ನಮ್ಮ ಬುದ್ಧಾಯ, ಜೈ ಭೀಮ್.
ಹೆಸರು
ಸಿ ನಿಂಗಪ್ಪ ಅಂತ ಹೇಳಿ ನಾನು ಬಳ್ಳಾರಿ ಜಿಲ್ಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಸೊ ಕಲಿಕಾ ಹಬ್ಬ ಇದು ಮಕ್ಕಳಿಗೆ ಒಂದು ಉತ್ಸಾಹವನ್ನ ತರ್ತಕ್ಕಂಥ ಒಂದು ಹಬ್ಬ. ಕಲಿಕಾ ಹಬ್ಬ ನಿಜವಾಗ್ಲೂ ಎಫ್ ಎಲ್ ಎನ್ ಮಕ್ಕಳನ್ನು ಗುರುತಿಸಿ ಸಂಬಂಧಪಟ್ಟ ಒಂದರಿಂದ ಐದನೇ ತರಗತಿ ಇರ್ತಕ್ಕಂಥ ಮಕ್ಕಳು, ಎಫ್ ಎಲ್ ಎನ್ ಅಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಈ ಒಂದು ಕಾರ್ಯಕ್ರಮದ ಮುಖೇನ ಹೊರಗೆ ಹಾಕ್ತಕ್ಕಂಥ ಒಂದು ವೇದಿಕೆನೇ ಇದು ಒಂದು ಕಲಿಕಾ ಹಬ್ಬ ಅಂತಕ್ಕಂಥದ್ದು. ಈ ಕಲಿಕಾ ಹಬ್ಬದಲ್ಲಿ ನಿಜವಾಗ್ಲೂ ಇರ್ತಕ್ಕಂಥ ಪ್ರತಿಯೊಂದು ಮಕ್ಕಳು, ಎಫ್ ಎಲ್ ಎನ್ ಮಕ್ಕಳು ಬಹಳ ಬಹಳ ಉತ್- ಉತ್ಸಾಹದಿಂದ, ಬಹಳ ಸಂತೋಷದಿಂದ, ಬಹಳ ಚಟುವಟಿಕೆ ಮುಖಾಂತರ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ನೋಡಿದಾಗ ನಮಗೆ ಅನಿಸ್ತತಿ, ಮಕ್ಕಳಲ್ಲಿ ಪ್ರತಿಯೊಂದು ಮಕ್ಕಳಲ್ಲಿ ಒಂದೊಂದು ಪ್ರತಿಭೆ ಇದೆ ಅಂತಕ್ಕಂಥದ್ದನ್ನ ಗುರುತಿಸ್ಲಿಕ್ಕೆ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆಯ ಕಾರ್ಯಕ್ರಮನೇ ಕಲಿಕಾ ಹಬ್ಬ ಅಂತಕ್ಕಂಥದ್ದನ್ನ ನಾನು ಭಾವಿಸಿದ್ದೇನೆ. ಹಾಗಾಗಿ ಬಹಳ ಈ ಒಂದು ಶಾಲೆ ನಾನು ಗಮನಿಸಿ ನೋಡಿದಾಗ ಅದು ಮಹಾನಂದಿ ಕೊಟ್ಟಂ ಶಾಲೆ ನಿಜವಾಗಲೂ ಇರ್ತಕ್ಕಂಥ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಒಂದು ಶಾಲೆ ಮತ್ತು ಮಾದರಿಯ ಶಾಲೆಯಾಗಿ ಈಗ ಹೊರಹೊಮ್ಮತಕ್ಕಂಥದ್ದು ನೋಡಿದಾಗ ಬಹಳ ಖುಷಿ ಅನ್ಸತ್ತೆ. ಇಂಥ ಒಂದು ಪಾರ್ವತಿನಗರ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬವನ್ನ ಈ ಶಾಲೆಯಲ್ಲಿ ಹಾಕೊಂಡಿರ್ತಕ್ಕಂಥದ್ದು, ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜವಾಗಲೂ ಬಹಳ ಪ್ರಶಂಸನೀಯ ಮತ್ತು ಶ್ಲಾಘನೀಯ ಮತ್ತು ನಿಜವಾಗಲೂ ಸಂತೋಷ ವಿಷಯ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಮಕ್ಕಳ ಸತ್ಯನ ಶುಭವಾಗಲಿ ಅಂತ ಹಾರೈಸಿ ನನ್ನ ಮಾತು ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆಯೇ ನಮ್ಮ ಆ, ಸಾಹಿತಿಗಳು, ನಮ್ಮ ಹಿರಿಯರಾಗಿರ್ತಕ್ಕಂಥ ನಮ್ಮ ವೆಂಕಮ್ಮ ಮೇಡಮ್ನವರು ಈ ಬಡಾವಣೆಯಲ್ಲಿ ಆ, ಇದ್ದದ್ದು ಮತ್ತು ಹುಟ್ಟಿದ್ದು ಜನಿಸಿದ್ದು ನಿಜವಾಗ್ಲೂ ಖುಷಿ ತರ್ತಕ್ಕಂಥ ವಿಚಾರ. ಅವ್ರು ಯಾವಾಗಲೂ ನಮ್ಮ ಒಂದು ಶಿಕ್ಷಣಕ್ಕೆ ಬೆನ್ನೆಲುಬಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡ್ತಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಆ, ನಾನು ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮತ್ತು ಈ ಮುಖ್ಯೋಪಾಧ್ಯಾಯರು ಈ ಶಾಲೆಯ ಮತ್ತು ಉಪ ಪಾರ್ವತಿ ನಗರ ಕ್ಲಸ್ಟರ್ನ ಸಿ ಆರ್ ಪಿಗಳು, ಎಲ್ಲ ಮುಖ್ಯೋಪಾಧ್ಯಾಯರಿಗೆ ಮತ್ತು ಸಹ ಶಿಕ್ಷಕರಿಗೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ವಿರಾಮ.
ಹೆಸರು ಶಿವಶಂಕರ್ ಅಂತೇಳಿ, ಕಾರ್ಯದರ್ಶಿಗಳು, ಕುರುಗೋಡು ಪಶ್ಚಿಮ ವಲಯ, ಬಳ್ಳಾರಿ. ಕಲಿಕಾ ಹಬ್ಬ ಅಂತಕ್ಕಂಥದ್ದು ಎಫ್ ಎಲ್ ಎನ್ ಮಕ್ಕಳು ಏನು ಕಲಿತಾರ, ಪಠ್ಯಕ್ರಮ ಒಳಗೊಂಡು ಏನು ಅವರಿಗೆ ಒಂದು ಹಬ್ಬದ ರೀತಿಯಲ್ಲಿ ಏನು ಕಲಿಕೆಯನ್ನ ಮಾಡ್ತಾ ಮಾಡ್ತಾ ಇದ್ದಾರಲ್ಲ, ಅದು ಬಹಳ ಆ, ಒಂದು ಒಳ್ಳೆಯ ಬೆಳವಣಿಗೆ. ಮತ್ತು ಅದೇ ರೀತಿ ಈ ಶಾಲೆ ಒಂದು ಕಲಿಕಾ ಹಬ್ಬವನ್ನ ಈ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು, ಈ ಶಾಲೆಯ ವಾತಾವರಣ ಎಲ್ಲ ಒಂದು ಒಳ್ಳೆಯ, ಈ ಒಂದು ಶಾಲೆಯ ಎಲ್ಲ ಸದಸ್ಯರು, ಅಧ್ಯಕ್ಷರು ಮತ್ತು ಎಲ್ಲ ಮುಖ್ಯ ಗುರುಗಳು, ಸಹ ಶಿಕ್ಷಕರು ಎಲ್ಲ ಸೇರಿ ಈ ಒಂದು ಶಾಲೆಯನ್ನ ಈ ಮಟ್ಟಕ್ಕ ತಗೊಂಡ್ ಬಂದು ಈ ಹಬ್ಬವನ್ನ ಇಲ್ಲಿ ಆಚರಣೆ ಮಾಡ್ತಾರೆ. ಅದಕ್ಕೂ ಬಹಳ ಸಂತೋಷವಾಗಿದೆ. ಎಲ್ಲ ಮಕ್ಕಳು ಸಂತೋಷದಿಂದ ಈ ಹಬ್ಬದಲ್ಲಿ ಪಾಲ್ಗೊಂಡು ತಮ್ಮ ತಮ್ಮ ಏನು ಒಂದು ವಿಷಯಗಳನ್ನ ತಾವು ಪ್ರಚುರಪಡಿಸ್ಬೇಕಂತೇಳಿ ನಾನು ಕೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಮ್ಮ ಅಂತ ಶಾ- ಈ ಶಾಲೆಯ ಮುಖ್ಯ ಗುರುಗಳು. ಇಲ್ಲಿ ನಮ್ಮ ಶಾಲೆಯಲ್ಲಿ ಕಲಿಕಾ ಹಬ್ಬವನ್ನ ಆಚರಿಸ್ತಾ ಇದೀವಿ. ಈ ಹಬ್ಬದ ಒಂದು ಉದ್ದೇಶ ಅಂದ್ರೆ ಎಫ್ ಎಲ್ ಎನ್ ಮಕ್ಕಳ ಒಂದು ಸಾಮರ್ಥ್ಯವನ್ನ ಗುರುತಿಸೋದು ಮತ್ತು ಶಿಕ್ಷಕರು ಕೂಡ ಈಗ ಏನಾಗಿದೆ ಅಂದ್ರೆ ಸಮಾಜದಲ್ಲಿ ಶಿಕ್ಷಕರು ಏನ್ ಕಲಿಸ್ತಾ ಇಲ್ಲ, ಏನ್ ಕಲಿಸ್ತಿಲ್ಲ ಅನ್ನೋದು ಒಂದು ಬಂದ್ಬಿಟ್ಟದೆ. ಆದ್ರೆ ನಾವು ಈ ಹಬ್ಬದ ಮೂಲಕ ಏನ್ ತಿಳಿಸ್ತಾ ಇದೀವಿ ಸಮಾಜಕ್ಕೆ ಅಂದ್ರೆ, ಮಕ್ಕಳು ಕಲೀಲಿಕ್ಕೆ ಸಿದ್ಧ ಆಗ್ರಿ, ನಾವು ಕಲಿಸ್ಲಿಕ್ಕೆ ಸಿದ್ಧ ಇದ್ದೀವಿ ಅಂತ ಈ ಮೂಲಕ ತಿಳಿಸ್ತಾ ಇದೀವಿ.
ಸಹ ಶಿಕ್ಷಕಿಯಾಗಿ ಇಲ್ಲಿ ನಲಿಕಲಿ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಒಂದು ಕಲಿಕಾ ಹಬ್ಬವು ಮಕ್ಕಳ ಶೈಕ್ಷಣಿಕ ವಾಗಿ ಹೇಳ್ಬೇಕಂದ್ರೆ ಮಕ್ಕಳ ಕಲಿಕೆಗೆ ಸರ್ವತೋಮುಖ ಕಲಿಕೆ ಅಭಿವೃದ್ಧಿ ಆಗ್ತದೆ ಈ ಒಂದು ಕಲಿಕಾ ಹಬ್ಬದಿಂದ ಅಂತೇಳಿ ನಾವು ಎಲ್ಲರೂ ಈ ಕಲಿಕಾ ಹಬ್ಬವನ್ನ ಖುಷಿಯಿಂದ ಸಂಭ್ರಮದಿಂದ ಇವತ್ತು ಆಚರಿಸಿದ್ವಿ.
ಪ್ರಮೀಳಾಬಾಯಿ ಅಂತ. ಆಕ್ಚುಲಿ ಇಲ್ಲಿ ನಮ್ಮ ಶಾಲೆಯಲ್ಲಿ ಕಲಿಕಾ ಹಬ್ಬ ಆಗ್ತಿರೋದು ನಮಗೆಲ್ಲ ತುಂಬಾ ಅತಿ ಸಂತೋಷ ಕೊಟ್ಟಿದೆ. ಇದು ಒಂದರಿಂದ ಐದನೇ ತರಗತಿ ಮಕ್ಕಳಲ್ಲಿ ಎಫ್ ಎಲ್ ಎನ್ ಅಂದ್ರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳನ್ನ ಗುರುತಿಸಿ ಕೊಡುವಂತಹ ಶಿಕ್ಷಣವಾಗಿದೆ ಇದು. ಈಗ ಆಲ್ರೆಡಿ ಎಲ್ಲಾ ಪ್ರೋಗ್ರಾಮ್ ಮುಗ್ದಿದೆ. ಮಕ್ಕಳಿಗೆ ಇನ್ನೇನು ಊಟ ಆದ ನಂತರ ಅವರಿಗೆ ಪ್ರೈಸಸ್ ಕೊಡ್ತಾರೆ. ಇದು ನಿಜಕ್ಕೂ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿರೋದು ನಮಗೆಲ್ಲ ತುಂಬಾ ಸಂತೋಷವಾಗಿದೆ. ಓಕೆ, ಧನ್ಯವಾದಗಳು.
ಏನಪ್ಪ ದಣಿ,
ಸರ್.
ಏನ್ ನೀನು ಮಾಜಿ ಶಾಸಕರದ ಹೆಸರು ನೀನು ಇಲ್ಲಿ ಪ್ರಸ್ತಾಪ ಮಾಡ್ಬೇಕು ನೀನು. ಕಾರ್ಯಕರ್ತರು ಅಂತಾನೆ ಬರಬೇಡ. ಮತ್ತಲ್ಲಪ್ಪ, ಆ ಕಾಂಪೌಂಡಿಗೆ ಆತನ ಹೆಸರು ಹಾಕಿದ್ರೆ ನಮ್ಮ ತಮ್ಮ.
ಹುಡುಗರು ಇರ್ಬೇಕಲ್ಲ ಇಲ್ಲಿ, ಹುಡುಗರು ಇದ್ರೆ ಭಾಳ ಚೆನ್ನಾಗಿತ್ತು. ಚಿನ್ನರಂಗಳಿತ್ತಲ್ಲ, ಅದೇ ಅಲ್ಲಿದು ಕರೆಕ್ಟ್ ಅಲ್ಲ?